ತೂಕ ಬಂದು ನಿಗಲಿಗೆ ಪೊಲೀಸ್
ಎಡ್ಮ ಗಂಟೆ ಅಂಗಡಿ ಬಂದು ಫೋನ್ ನಮ್ಮ ಪೋಣ ಸಂಘದಲ್ಲಿ ಬಾರಿಸಿ ನಮ್ಮ ಸುಧೀರ್ ಸರ್ ಅಪ್ಪಗ ಸುಧೀರ್ ಸರ್.
ಸುಧೀರ್ ಪಂಡೆ ಸರ್.
ಲೆದ್ದಿದ್ದೆ ಒಂಚೂರು ಮಾತಾಡಿ ಸೈನ್ ಪಾಡ್ಲಿ ರಾತ್ರಿ 2 ಗಂಟೆ ಸೈನ್ ಪಾಡ್ದು ಹೋಗ್ತಾರೆ ಮತ್ತೆ ನಮಗೆ ಗುಡಾಲ ಗೊತ್ತಿತ್ತು.
ಇವರು ಮುಸ್ತಫಾ ಅಂತ. ನಮಗೆ ದಿನಾಂಕ 28 ತಾರೀಕಿಗೆ ಒಂದು ಸಮನ್ಸ್ ಬಂದಿತ್ತು ಕೋರ್ಟಿಂದ. ಏನಪ್ಪ ಅಂದರೆ, 6 ತಾರೀಕಿಗೆ ನೀವು ಒಂದು ಕೇಸಲ್ಲಿ ಸಾಕ್ಷಿ ಹೇಳಲಿಕ್ಕೆ ಕೋರ್ಟಿಗೆ ಬರಬೇಕಂತ, ಮಂಗಳೂರು ಕೋರ್ಟಿಗೆ. ಹಾಗೆ ನಾವು 6 ತಾರೀಕಿಗೆ ಬಸ್ಸಲ್ಲಿ ಹೋಗಿ ಕೋರ್ಟ್ ಅಲ್ಲಿ ಇಳಿಯುವಾಗ, ಅಲ್ಲಿಂದ ರಿಕ್ಷಾದಲ್ಲಿ ಹೋಗಿ ಕೋರ್ಟಿನ ಆವರಣದಲ್ಲಿ ಹೋಗುವಾಗ, ಅಲ್ಲಿ ಕೋರ್ಟ್ ಆವರಣದ ಹೊರಗಡೆ ಮುಲ್ಕಿ ಪೊಲೀಸರಾದಂಥ SI ಮತ್ತು ಮಹೇಶ್ ಎಂಬವರು ನಮ್ಮನ್ನು ತಡೆದು ನಿಲ್ಲಿಸಿ, ಸಾಕ್ಷಿ ಹೇಳದಂಗೆ ತಡೆದು ನಿಲ್ಲಿಸಿ, ನಮ್ಮನ್ನು ಅದೇ ರಿಕ್ಷಾದಲ್ಲಿ ಕೂರಿಸಿ ಕೊಂಡೋಗಿ ಒಂದು 50 ಅಡಿ ಮುಂದೆ ಹೋಗಿ ಜೀಪಲ್ಲಿ ಕೂರಿಸಿ, ಈ ಮಂಗಳೂರು ಪೇಟೆ ತಿರುಗಿಸಿ ಕೊಂಡೋಗಿ ಬರ್ಕೆ ಸ್ಟೇಷನಲ್ಲಿ ಕೂರಿಸಿದ್ದಾರೆ. ಎಷ್ಟರವರೆಗೆ ಅಂದರೆ, ನ್ಯಾಯಾಲಯದ ಅವಧಿ ಮುಗಿಯುವ ತನಕ, 11 ಗಂಟೆಯಿಂದ 2:30 ಗಂಟೆ ತನಕ ನಮ್ಮನ್ನು ಅಲ್ಲೇ ಸ್ಟೇಷನಲ್ಲಿ ಕೂರಿಸಿ, ನ್ಯಾಯಾಲಯದ ಅವಧಿ ಮುಗಿದ ಕೂಡಲೇ ನಮ್ಮನ್ನು ಕರ್ಕೊಂಡು ಬಂದು ಅಲ್ಲಿ ಲೇಡಿ ಸರ್ಕಲಲ್ಲಿ ಇಳಿಸಿ, ಇನ್ನು ನೀವು ಹೋಗಿ ಅಂತ ಹೇಳಿ ಅಲ್ಲಿ ಬಿಟ್ಟುಬಿಟ್ರು. ಅನಿತಾ ಮೇಡಮ್ ಅವರು, ಅವರು ಸಿಬ್ಬಂದಿ ಮಹೇಶ ಮತ್ತು ಇಲ್ಲಿ ಎರಡು ಮೂರು ಜನ ಡ್ರೈವರ್ ಮತ್ತು ಎರಡು ಜನ ಇದ್ರು, ಅವರ ಹೆಸರು ನಮ್ಗೆ ಅಷ್ಟು ಬಂದಿಲ್ಲ. ಅಂತ ಏನು ಮಾಡಿಲ್ಲ, ನಮ್ಮನ್ನು ಅಲ್ಲಿ ಕೂರಿಸಿದ್ದಾರೆ.
ಈಗ ಯಾವ ಯಾವ
ಯಾವುದಂದ್ರೆ, ದಿನಾಂಕ 5/6/2020ರಲ್ಲಿ ನಡೆದಂಥ ಮುಲ್ಕಿ HDFC ಬ್ಯಾಂಕಿನ ಮುಂದ್ಗಡೆ ಒಂದು ಕೊಲೆ ನಡೆದಾಗ ನಾವು ಪ್ರತ್ಯಕ್ಷ ಸಾಕ್ಷಿಗಳಲ್ಲ. ನಾವೊಂದು ಸ್ಥಳ ಮಹಜರಿಗೆ ಪೊಲೀಸ್ನವರು ಒಂದು 8 ಗಂಟೆ ಹೊತ್ತಿಗೆ ಎಲ್ಲರೂ ಇಣುಕಿ ನೋಡ್ತಿದ್ರು. ನಾವು ಹೋಗಿ ಇಣುಕಿ ನೋಡುವಾಗ ಪೊಲೀಸ್ನವರು ಬಂದು ನಮ್ಮ ಹತ್ರ ಹೇಳಿದ್ರು, ಒಂದು ಸ್ಥಳ ಮಹಜರು ಮಾಡ್ತಾ ಇದ್ದೇವೆ ನಾವು, ನೀವೊಂದು ನಮಗೆ ಸ್ವಲ್ಪ ಸಹಕಾರ ಕೊಡಿ.
ಯಾರು ಪೊಲೀಸ್ನವರು?
ಆ ಟೈಮಲ್ಲಿ ಸುದ್ದಿ ಇದ್ರು ಮತ್ತು ಕೆಲವು ಪೊಲೀಸ್ನವರು ದಂಡೆ ಇದ್ರು ಪೊಲೀಸವರು. ನಾವು ಯಾರು ಒಪ್ಕೊಂಡಿಲ್ಲ. ಆವಾಗ ನಾನು ಇವ್ರ ಹತ್ರ ಹೇಳಿದೆ, ಅವರ ಕೆಲಸ ಸರಳವಾಗಿ ಅಂದ್ಬಿಟ್ಟು ನಾವಿಬ್ಬರು ಅದಕ್ಕೆ ಸೈನ್ ಹಾಕಿದ್ದೇವೆ. ಏನು ನಮಗೆ ಆಚಾರ ಮಾಡಿಲ್ಲ, ಓದಿಲ್ಲ, ಏನು ಏನಿಲ್ಲ. ಅಲ್ಲಿ ಒಂದು ಸೈನ್ ಹಾಕಿ, ಇಲ್ಲಿ ಒಂದು ಸೈನ್ ಹಾಕಿ, ಒಂದು ನಾಲ್ಕೈದು ಸೈನ್ ಪಡ್ಕೊಂಡಿದ್ದಾರೆ. ಆಮೇಲೆ ನಾವು ಅದು ಆಗಿ 4.5 ವರ್ಷ ಈಗ ಕಳೆದಿದೆ. ಆಮೇಲೆ ಈಗ ನಮಗೆ ಒಂದು ಸಮನ್ಸ್ ಬಂದಿತ್ತು, 6 ತಾರೀಕಿಗೆ ನೀವು ಕೋರ್ಟಿಗೆ ಬಂದು ನಿಮ್ಮ ಸಾಕ್ಷಿ, ನೀವು ಏನು ಅಲ್ಲಿ ಸ್ಥಳ ಮಹಜರಾಗುವಾಗ ಏನೆಲ್ಲ ನೋಡಿದ್ದೀವಿ, ಅದನ್ನು ನೀವು ಹೇಳ್ಬೇಕಂತ ನಮಗೆ ಸಮನ್ಸ್ ಬಂದಿತ್ತು. ಆ ಮುಖಾಂತರ ನಾವು 6 ತಾರೀಕಿಗೆ ನಾವು 11 ಗಂಟೆಗೆ
ಸಮನ್ಸ್ ಮುಲ್ಕಿ.
ಮುಲ್ಕಿ ಕೇಸ್.
ಆಗ ಹೇಳ್ಬೇಕಂತ ಏನು ಹೇಳಿ?
ಒಂದು 3 ದಿವಸ ಬಿಟ್ಟು ಪುನಃ ಸ್ಟೇಷನ್ ಕರೆದಿದ್ದಾರೆ ನಮಗೆ. ಅಂದ್ರೆ ಅದು 4 ವರ್ಷ, 4.5 ವರ್ಷ ಆಗಿದೆ. ನಮಗೆ ಏನು ಹೇಳಲಿಕ್ಕೆ ಅಂತ ಒಂದು ಇಂಥದ್ದನ್ನು.
ಅವರೇ ಹೇಳಿದ್ರು ಮತ್ತೆ? ಕೋರ್ಟ್ಗೆ ಹೋಗೋ ದಿವಸ ಅದಕ್ಕೆ ನೀವೇ
ನಾವು 11 ಗಂಟೆಗೆ ಕೃತ್ಯ, 11 ಗಂಟೆಗೆ ಕೋರ್ಟ್ ಒಳಗೆ ಹೋಗುವುದಂತ ತೀರ್ಮಾನ ಮಾಡಿಬಿಟ್ಟು 10:50ಕ್ಕೆ ನಾವು ಕೋರ್ಟ್ ಬಾಗಿಲಲ್ಲಿರುವಾಗ ಪೊಲೀಸ್ನವರು ಬಂದು ರಿಕ್ಷಾಕ್ಕೆ ಅಡ್ಡ ಹಾಕಿ, ರಿಕ್ಷಾದಿಂದ ನಮ್ಮನ್ನು, ರಿಕ್ಷಾದಲ್ಲಿ ಅವನು ಕೂರಿ ನಮ್ಮನ್ನು ಕೆಳಗೆ ಒಂದು 50 ಮೀಟರ್ ಮುಂದೆ ಕೊಂಡೋಗಿ ಪೊಲೀಸ್ ಜೀಪಿಗೆ ಹಾಕಿ ಅಲ್ಲಿಂದ ಸೀದಾ ಬರ್ಕೆಟೆಗೆ ಕೊಂಡೋಗಿ ಅಲ್ಲಿ ಕೂರಿಸಿದ್ದಾರೆ ತುಂಬ ಹೊತ್ತು.
ನಿಮ್ಮ ಮೊಬೈಲ್ ತೆಗೆದು ಯಾರು ಮೊಬೈಲ್ ಕೊಟ್ಟದ್ದು? ಮನೆಗೆ ತಂದು ಅವರೇ ತಂದು?
ಅಲ್ಲಿ ಕೊಟ್ಟಿದ್ದಾರೆ. ಅವರೇ ತಂದು ಕೊಟ್ಟಿದ್ದಾರೆ.
ಪನ್ಲೆ.
ಕುಳಿತುಕೊಳ್ಳುವಾಗ ನನ್ನ ಮೊಬೈಲನ್ನು ತೆಗೆದಿದ್ದಾರೆ. ಮೊಬೈಲನ್ನು ಏನು ಫಾರೂಕ್, ನಾನು ಇಷ್ಟು ಮೊಬೈಲ್ ಫೋನ್ ಮಾಡುವಾಗ ನೀನು ಯಾಕೆ ಎತ್ತಲ್ಲ ಅಂತ ಕೇಳಿದರು. ಅದಕ್ಕೆ ನಾನು ಹೇಳಿದೆ, ನಾನು ಸೈಲೆಂಟಲ್ಲಿದ್ದೆ, ನನಗೆ ನಾನು ಗಾಡಿಯಲ್ಲಿ ಬರುವಾಗ ನನಗೆ ಬಸ್ಸಲ್ಲಿ ಕೇಳಲಿಲ್ಲ ಅಂತ ಹೇಳಿದ್ದಕ್ಕೆ ಮೊಬೈಲ್ ತೆಗೆದು ಅವರ ಕೈಯಲ್ಲಿಟ್ಟು ಆಮೇಲೆ ನಮ್ಮನ್ನು ಸ್ಟೇಷನ್ಗೆ ಕರ್ಕೊಂಡೋಗಿ ಕೂತ್ಕೊಳ್ಳಿದ್ರು ತುಂಬ ಹೊತ್ತು, 2.5 ಗಂಟೆ ತನಕ. ಆಮೇಲೆ ತಗೊಂಡು ಬಂದು ನಮ್ಮನ್ನು ಅಲ್ಲಿ ರೇಡಿಯಂ ಸರ್ಕಲ್ ಹತ್ರ ಬಿಟ್ಟು, ಇನ್ನು ನೀವು ಹೋಗಿ ಅಂತ ಹೇಳಿ ಬಿಟ್ಟು ಬಿಟ್ಟರು. ಆಮೇಲೆ ನಾವು ಅಲ್ಲಿ ಯಾವುದೋ ಬಸ್ ಸ್ಟ್ಯಾಂಡ್ ಕೂತ್ಕೊಂಡು ಮೊಬೈಲ್ ತೆಗೆದು ಅಣ್ಣನಿಗೆ ಫೋನ್ ಮಾಡಿ ಗಾಡಿ ತರಿಸಿ ಅಲ್ಲಿಂದ ನಾವು ಬಂದೆವು. ನಾವು ನಮ್ಮ ಟೈಮಿಗೆ ನಾವು ಕೋರ್ಟಿಗೆ ಹೋಗಿದ್ದೇವೆ. ಆ ಸಮಯದಲ್ಲಿ ನಮಗೆ ಕೋರ್ಟಿಗೆ ಹೋಗಿ ಮಾತಾಡೋಕ್ಕೆ ಸಾಕ್ಷಿಯಲ್ಲಿ ನಾವು ಅವಕಾಶ ಕೊಟ್ಟಿಲ್ಲ. ನಮ್ಮನ್ನು ಕೊಂಡೋಗಿ ಬೇರೆ ಜಾಗದಲ್ಲಿ ಇಟ್ಟಿದ್ರಿಂದ ಇನ್ನು ನೆಕ್ಸ್ಟ್ ನಮಗೆ ಇನ್ನು ವಾರಂಟ್ ಆಗೋದು ಬೇಡ ಅಂತ ನಾವು ಮಾನ್ಯ ಪೊಲೀಸ್ ಆಯುಕ್ತರಿಗೂ ಹಾಗೂ ಲೋಕಾಯುಕ್ತ ಮತ್ತು ಯಾವುದು ಮಾನವ ಹಕ್ಕು ಆಯೋಗ ಮತ್ತು ಪೊಲೀಸ್ ಕಮಿಷನ್ಗೆ ನಾವು ದೂರು ಕೊಡಬೇಕಂತ ತೀರ್ಮಾನ ಮಾಡಿದ್ದೇವೆ. ಈಗ ಆಲ್ರೆಡಿ ಎರಡು ದೂರು ಕೊಟ್ಟಿದ್ದೇವೆ ನಾವು.
ಕೋರ್ಟ್ಗೆ ಕೊಡಬೇಕು.
ನಾವು ಒಂದು ಸಲ ಹೋಗಿ ಏನು ನಾವು ನೋಡಿದ್ದೇವೆ ಅಲ್ಲಿ ವಶಪಡಿಸಿಕೊಂಡ ಸೊತ್ತುಗಳು, ಅದು ಮಾತ್ರ ಹೇಳಲಿಕ್ಕೆ ನಮಗೆ ನಾವು ಪ್ರತ್ಯಕ್ಷ ಸಾಕ್ಷಿಗಳಲ್ಲ. ಕೊಲೆ ನಡೆದು ನಾವೇ ನೋಡಿದವರು. ಇದೆಲ್ಲ ಕೊಲೆ ಎಲ್ಲ ಮಧ್ಯಾಹ್ನ ನಡೆದು, ನಾವು ಸಂಜೆ ಹೋಗಿ ಯಾರ
ಯಾರ ಪರವೂ ಇಲ್ಲ.
ರಾಜ್ಯದ ಪರ ಮಾತ್ರ ನಾವು ಏನಾದರೂ ನೋಡಿದ್ದೇವೆ ಅಲ್ಲಿ, ಅಷ್ಟು ಮಾತ್ರ ನಾವು ಹೇಳುದು ಹೊರತು ನಮಗೆ ಯಾರ ಪರವೂ ಇಲ್ಲ. ಎಲ್ಲ ಘಟನೆ ನಡೆದು ನಮಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇದೆಲ್ಲ ಪೊಲೀಸರು ನಮಗೆ ಸೂಕ್ತ ಭದ್ರತೆಯನ್ನು ಕೊಡಬೇಕು. ನಾವು ಸಾಕ್ಷಿ ಹೇಳಲಿಕ್ಕೆ ಹೋದರೂ ನಮ್ಮನ್ನು ಕೊಂಡೋಗಿ ಕೂಡಿ ಹಾಕುವಂಥ ಅವಶ್ಯಕತೆ ಏನಾದರೂ ಪೊಲೀಸರವ್ರಿಗಿತ್ತ? ಅಂಥದ್ದೇನಾದರೂ ಕಾನೂನಲ್ಲಿ ಇದೆಯಾ? ನಾವು ನಮ್ಮಷ್ಟಕ್ಕೆ ಸಾಕ್ಷಿಯಲ್ಲಿ ಏನು ನೋಡಿದೆವು ಅದು ಹೇಳಲಿಕ್ಕೆ ಹೋಗಿದ್ದೇವೆ ಹೊರತು ಯಾರ ಪರ ಹೋದವರಲ್ಲ. ನಮ್ಮನ್ನು ಕೊಂಡೋಗಿ ಆ ಸಮಯದಲ್ಲಿ ಕೊಂಡೋಗಿ ಸ್ಟೇಷನ್ನಲ್ಲಿ ಉದ್ದೇಶ ಏನು ಪೊಲೀಸ್ನವರದ್ದು? ಯಾಕಾಗಿ ಹೀಗೆ ಮಾಡಿದ್ರೆ ಅದು ನಮಗೆ ನಮ್ಮ ಪ್ರಶ್ನೆ. ಸ್ಥಳ ಮಹಜರಿಗೆ ಮಾತ್ರ ನಾವು ಕೊಲೆಗಾಲಲ್ಲಿ ಮಧ್ಯಾಹ್ನ ನಡೆದಿದೆ. ನಮ್ಮದು ಸಂಜೆ ನಾವು ನಮ್ಮಷ್ಟಿಗೆ ನಿಂತ್ಕೊಂಡು ನೋಡ್ತಾ ಇದ್ದವರು, ಅವರು ಒಂದು ಎರಡು ಯಾರು ಒಂದು ಸೈನ್ ಹಾಕುದಿಲ್ಲ, ಒಂದು ಎರಡು ಸೈನ್ ಹಾಕಿದ್ದಕ್ಕೆ ಅಂತ ಹೇಳಿದ್ದಕ್ಕೆ ನಾವು ಇಬ್ಬರು ಒಪ್ಪಿಕೊಂಡಿದ್ದಕ್ಕೆ.
ಹಾಗಾದ್ರೆ ಪೊಲೀಸರು
ಇದರಲ್ಲಿ ನಿಮ್ಗೇನು ತೊಂದರೆ, ನಿಮ್ಗೇನು ಕೋರ್ಟಿಗೆ ಹೋಗ್ಲಿಕ್ಕಿಲ್ಲ, ಒಂದು ಸ್ಥಳ ಏನಿಲ್ಲ, ಅವನೊಂದು ಒಂದು ಬಿದ್ದಿದೆ, ಅದು ಎಕ್ಕುದು, ಅದನ್ನು ನೋಡಿದ ಅದಷ್ಟು ಸಾಕು. ಬಾಕಿದೆಲ್ಲ ವಾಚ್ಮ್ಯಾನ್ ಅವ್ರು ನೋಡಿದ್ದಾರೆ, ಪ್ರತ್ಯೇಕ ಸಾಕ್ಷಿಗಳು ಬೇರೆ ಇದ್ದಾರೆ, ಅವ್ರು ಹೇಳ್ತಾರೆ ನೀವು ಒಂದು ಸೈನ್ ಹಾಕಿ ಸ್ಥಳ ಮಹಜರಿಗೆ ಅಷ್ಟು ಮಾಡಿ ಬಿಡಿ ಅಂತ. ನಾವು ಒಂದು ಸೈನ್ ಹಾಕಿದ್ದೀವಿ ಅಷ್ಟೇ, ನಮ್ದು ಏನು ಪಾತ್ರ ಇಲ್ಲ.